ನಮಸ್ಕಾರ ವೀಕ್ಷಕರೇ, ರಾಜ್ಯ ಜೆಡಿಎಸ್ ಜೆಪಿ ಭವನದಲ್ಲಿ ಕೋರ್ ಕಮಿಟಿ ಅಧ್ಯಕ್ಷರ ಕಚೇರಿ ಉದ್ಘಾಟನೆ. ಇತ್ತೀಚೆಗೆ ನೂತನವಾಗಿ ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷರಾಗಿ ಆಯ್ಕೆಯಾದ ಮಾಜಿ ವಿಧಾನಸಭಾ ಉಪಸಭಾಧ್ಯಕ್ಷರು, ಚಿಂತಾಮಣಿಯ ಮಾಜಿ ಶಾಸಕರೂ ಆದ ಎಂ ಕೃಷ್ಣಾರೆಡ್ಡಿರವರ ಕಚೇರಿ ಬೆಂಗಳೂರಿನ ಜೆಡಿಎಸ್ ಜೆಪಿ ಭವನದಲ್ಲಿ ಜೆಡಿಎಸ್ ವರಿಷ್ಠರು, ಮಾಜಿ ಪ್ರಧಾನಿಗಳಾದ ಎಚ್ ಡಿ ದೇವೇಗೌಡರವರು, ಕೇಂದ್ರ ಸಚಿವರು, ಮಾಜಿ ಮುಖ್ಯಮಂತ್ರಿಗಳೂ ಆದ ಎಚ್ ಡಿ ಕುಮಾರಸ್ವಾಮಿರವರು, ರಾಜ್ಯ ಜೆಡಿಎಸ್ ಯುವ ಘಟಕದ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿರವರು, ಕೋಲಾರ ಲೋಕಸಭಾ ಸಂಸದರಾದ ಎಂ ಮಲ್ಲೇಶ್ ಬಾಬು ಸೇರಿದಂತೆ ಪಕ್ಷದ ಶಾಸಕರು, ಮಾಜಿ ಶಾಸಕರು, ಹಿರಿಯ ನಾಯಕರು ವಿಶೇಷ ಪೂಜೆಯಲ್ಲಿ ಭಾಗವಹಿಸಿದ್ದರು. ಜೆ ಕೆ ಕೃಷ್ಣಾರೆಡ್ಡಿಯವರಿಗೆ ಮಾಜಿ ಪ್ರಧಾನಿಗಳಾದ ಎಚ್ ಡಿ ದೇವೇಗೌಡರವರು ಆಶೀರ್ವಾದ ಮಾಡಿದರು.
बन्धनान् मृत्योर्मुक्षीयमामृतात्। सद्यो जातं प्रपद्यामि सद्यो जाताय वै प्रतिष्ठति।
आवयोः कार्यालये जात्यातीत जनता दल नामक कार्यालये उत्तरोत्तराभिवृद्धिद्वारा दिने दिने राजकीय व्यवहारभागे।